ದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ತಾಲೂಕಿನ ಬಾರ್ಡ್ರು ಏನು ಟೋಲ್ ಇದೆ, ಆ, ಬೆಂಗಳೂರು ನಗರದಿಂದ ಬರ್ತಕ್ಕಂಥ ಅಮಾನಿಕೆರೆ ಟೋಲ್ ಇಂದ ಅಪ್ ಟು ಕೋಲಾರ ಬಾರ್ಡ್ರವನ್ನ ಕೋರ್ತೇನೆ. ಹಾಗೆ ನಮ್ಮ ಸ್ವಾಗತ ಕೋರ್ತೇನೆ. ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾನ ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ತಾವರೆಕೆರೆ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕಿನ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯಂದ್ರೆ, ತಮ್ಮೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನೋತ್ಸವದ ಒಂದು ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಯುನೈಟೆಡ್ ನೇಷನ್ಸ್ನ ವತಿಯಿಂದ ಇವತ್ತು ಏನು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಇಂಟರ್ನ್ಯಾಷನಲ್ ಡೇ ಆಫ್ ಡೆಮಾಕ್ರಸಿ ಅಂತೇಳಿ, ಅಂದ್ರೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತೇಳಿ ಘೋಷಣೆ ಮಾಡಿದೆ. ಇವತ್ತು ಅದರ ಆಚರಣೆಯ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ವಿಭಿನ್ನವಾದಂತ ಒಂದು ಕಾರ್ಯಕ್ರಮನ ರೂಪಿಸಿಕೊಂಡು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಇವತ್ತೊಂದು ಮಾನವ ಸರಪಣಿಯನ್ನ ಮಾಡುವ ಮುಖಾಂತರವಾಗಿ ಎರಡೂವರೆ ಸಾವಿರ ಕಿಲೋಮೀಟರ್ ಇವತ್ತು ಮಾನವ ಸರಪಣಿನ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮಾಡಿ ಒಂದು ಇತಿಹಾಸದಲ್ಲೇನೆ ಇಂಥ ದೊಡ್ಡ ಸರಪಣಿ ಎಂದೂ ಕೂಡ ಮಾಡದೇ ಇದ್ದಂತ ಒಂದು ದಾಖಲೆಯನ್ನ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅಣ್ಣವರ ಕಾಂಗ್ರೆಸ್ ಸರ್ಕಾರ ನೇತೃತ್ವದಲ್ಲಿ ಇವತ್ತು ಸ್ಥಾಪನೆ ಮಾಡಿದೆ. ಬಂಧುಗಳೇ, ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಎಲ್ಲಿಂದ ಪ್ರಾರಂಭ ಆಯಿತು ಅಂತಂದ್ರೆ, ನಾವು ಗ್ರೀಕಿನ ಒಂದು ಏನ್ ಅಲ್ಲಿರ್ತಕ್ಕಂಥ ಒಂದು ಸಿವಿಲೈಸೇಷನ್ ಇತ್ತು, ಆ ಕಡೆ ನೋಡಿದ್ರೆ ಈ ಡೆಮಾಕ್ರಸಿ ಅನ್ನಂತ ಪದ, ಪ್ರಜಾಪ್ರಭುತ್ವ ಅಂದ್ರೆ ಡೆಮಾಕ್ರಸಿ ಅನ್ನಂತ ಪದ ಎಲ್ಲಿಂದ ಬರ್ತದೆ ಅಂತ ಹೇಳಿ ನಾವು ನೋಡಿದ್ರೆ ಅದು ಗ್ರೀಸ್ ಇಂದ ಬರಂತ ಎರಡು ಪದಗಳಲ್ಲಿ. ಡೆಮಾಕ್ರಸಿ ಅಂದ್ರೆ ಅದನ್ನ ಎರಡು ಭಾಗದಲ್ಲಿ ಮಾಡ್ತಾರೆ. ಡೆಮಾಸ್ ಅಂತಂದ್ರೆ ಪ್ರಜೆಗಳು, ಸಾರ್ವಜನಿಕರು. ಡೆಮಾಸ್ ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಪೀಪಲ್ ಅಂತ ಹೇಳಿ. ಅದ್ರ ಜೊತೆಗೆ ಸೇರಿಸಿದಂತ ಕ್ರೇಟಾಸ್ ಅಂತ ಹೇಳಿದ್ರೆ, ಕ್ರೇಟಾಸ್ ಅಂತ ಹೇಳಿದ್ರೆ ಶಕ್ತಿ, ಪವರ್. ಡೆಮಾಕ್ರಸಿ ಅಂದ್ರೆ ಏನಂದ್ರೆ ಪೀಪಲ್ ಪವರ್ is democracy, ಪ್ರಜೆಗಳ ಶಕ್ತಿನೇ ಪ್ರಜಾಪ್ರಭುತ್ವ ಅಂತೇಳಿ ಆ ಸಂದರ್ಭದಲ್ಲಿ ಡೆಮಾಕ್ರಸಿ ಅಂತೇಳಿ ಪ್ರಾರಂಭ ಮಾಡಿರೋದು. ಇವತ್ತು ಈ ಒಂದು ವರ್ಷದಲ್ಲಿ ಅತ್ಯಂತ ಪ್ರಮುಖವಾದಂತ ವರ್ಷ ಇದು ಪ್ರಜಾಪ್ರಭುತ್ವಕ್ಕೆ. ನಾವು ನೋಡ್ದಂಗೆ ಭಾರತ ದೇಶದಲ್ಲಿ, ಈ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಆಗಿರ್ತಕ್ಕಂಥ ಭಾರತ ದೇಶದಲ್ಲಿ ಈ ವರ್ಷ ನಾವು ಸಾರ್ವತ್ರಿಕ ಚುನಾವಣೆಯನ್ನು ನಾವು ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಡೆಮಾಕ್ರಸಿ ಅಂತ ಪ್ರಾರಂಭ ಆದಂತ ಮತ್ತೊಂದು ದೇಶ, ಲಿಬರ್ಟಿ, ಫ್ರೆಟರ್ನಿಟಿ, ಈಕ್ವಾಲಿಟಿ ಅಂತ ಏನೋ ಒಂದು ಪದಗಳನ್ನ ಬಳಸ್ತಾರೆ, ಫ್ರಾನ್ಸಿನ ದೇಶ ಕೂಡ ಈ ವರ್ಷದಲ್ಲೇ ಅವರ ಒಂದು ಸಾರ್ವತ್ರಿಕ ಚುನಾವಣೆ ನಡೀತು. ಅದೇ ರೀತಿಯಲ್ಲಿ ಯು ಕೆ ಕಡೆ, ಇಂಗ್ಲೆಂಡ್ ಕಡೆ ನಾವು ನೋಡಿದ್ರೆ ಅವರ ಒಂದು ಸಾರ್ವತ್ರಿಕ ಚುನಾವಣೆ ಕೂಡ ಈ ವರ್ಷದಲ್ಲೇ ನಡೆದು, ಇನ್ನ ಮುಂದಿನ ಮೂರ್ನಾಲ್ಕು ತಿಂಗಳ ಒಳಗಡೆ ಅಮೆರಿಕಾನಂತ ಒಂದು ದೊಡ್ಡ ದೇಶದಲ್ಲಿ ಕೂಡ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಅವರ ದೇಶದ ಸಾರ್ವತ್ರಿಕ ಚುನಾವಣೆ ಕೂಡ ಆಗ್ತದೆ. ಒಟ್ಟಾರೆ ಲೆಕ್ಕ ಹಾಕಿದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಏನಿದೆ, ನಮ್ಮ ಒಂದು ಭೂಪಟದಲ್ಲಿರ್ತಕ್ಕಂಥ ಏಳು ಬಿಲಿಯನ್ ಜನಸಂಖ್ಯೆ ಅಂದ್ರೆ ಏಳ್ನೂರು ಕೋಟಿ ಜನರ ಪೈಕಿ ಸುಮಾರು ಮುನ್ನೂರೈವತ್ತು ಕೋಟಿ ಜನರಷ್ಟು ಈ ವರ್ಷ ಪ್ರಜಾಪ್ರಭುತ್ವದಲ್ಲಿ ಮತದಾನದ ಮುಖಾಂತರವಾಗಿ ಅವರ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳಂತ ಒಂದು ವರ್ಷ ಯಾವ್ದಾದ್ರು ಇದ್ರೆ ಅದು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನೇ ವರ್ಷ. ಆದ್ರಿಂದ ಇವತ್ತು ವಿಶೇಷವಾಗಿ ಈ ಒಂದು ಪ್ರಜಾಪ್ರಭುತ್ವದ ದಿನೋತ್ಸವನ ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನ, ನಾವು ಒಗ್ಗಟ್ಟಾಗಿ ಮಾಡ್ತಾ ಇರೋದನ್ನ ನಾವು ಈ ರೀತಿಯಾಗಿ ವಿಭಿನ್ನವಾಗಿ ವಿಶೇಷವಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ವಿ. ಪ್ರಜಾಪ್ರಭುತ್ವದ ಇತಿಹಾಸ ತಗೊಂಡ್ರೆ ನಮ್ಮ ದೇಶದಲ್ಲಿ ಕೂಡ ಫ್ರಾನ್ಸ್ ಅಲ್ಲಿ ಮ್ಯಾಗ್ನಾ ಕಾರ್ಟರ್ ಅಂತೇಳಿ ಹೇಳೋದಕ್ಕಿಂತ ಮೊದಲು ಕೂಡ ನಮ್ಮಲ್ಲಿರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ಬಸವಣ್ಣವರು ಅನುಭವ ಮಂಟಪ ಮಾಡುವ ಮುಖಾಂತರವಾಗಿ ಸಾಮಾಜಿಕ ನ್ಯಾಯ ಇವೆಲ್ಲದರ ಪರವಾಗಿ ಯಾರಾದ್ರೂ ಪೀಠನ ಸೃಷ್ಟಿ ಮಾಡಿದ್ರೆ ಅದು ಕರ್ನಾಟಕದಲ್ಲಿ ಕನ್ನಡದವರಾದಂತ ಬಸವಣ್ಣವ್ರು ಅಂತೇಳಿ ನಾವು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಕೋಬಹುದು. ಪ್ರಜಾಪ್ರಭುತ್ವದಲ್ಲಿ ಸಾಮಾಜಿಕ ನ್ಯಾಯ, ಎಲ್ಲ ಧರ್ಮಗಳಿಗೂ ಗೌರವ, ಸಮಾಜವಾದ ಅಂತೇಳಿ ನಾವೇನ್ ಮಾತಾಡ್ಕೊಂಡ್ ಬರ್ತೀವಿ ಅವೆಲ್ಲವಕ್ಕೂ ಕೂಡ ಒಂದ್ ಭದ್ರವಾದಂತ ಬುನಾದಿನ ಹಾಕೊಟ್ಟಂತವ್ರು ಬಸವಣ್ಣವರು. ಆ ಹಾದಿಯಲ್ಲಿ ಬೆಳ್ಕೊಂಡ್ ಬಂದಂತ ಈ ಒಂದು ಭಾಗದಲ್ಲಿ ಎಲ್ಲರಿಗೂ ಕೂಡ ಇವತ್ತು ಡೆಮಾಕ್ರಸಿ ಅಂತಂದ್ರೆ ವಿಶೇಷತೆ ಏನಂತಂದ್ರೆ ದೊಡ್ಡ ಪದ ಅಲ್ಲ. ಡೆಮಾಕ್ರಸಿ ಅಂತಂದ್ರೆ ಇವತ್ತು ಅದರ ವಿಶೇಷತೆ ಏನಂತಂದ್ರೆ ಸಮಾನತೆ. ಇವತ್ತು ಸಮಾಜದ ಕಟ್ಟ ಕಡೆ ಪ್ರಜೆಯಿಂದ ಹಿಡಿದು ಈ ದೇಶದ ಪ್ರಥಮ ಪ್ರಜೆ ಆದಂತ ರಾಷ್ಟ್ರಪತಿಗಳಿಗೂ ಕೂಡ ಮತದ ಬೆಲೆ ಇರ್ತಕ್ಕಂಥದ್ದು ಒಂದೇನೆ. ಮೊದ್ಲೊಂದ್ ಕಾಲ ನೋಡಿದ್ವಿ ನಾವು, ಜಾಗೀರಿದ್ದವ್ರಿಗೆ ಐವತ್ತು ಓಟು, ವಿದ್ಯಾಭ್ಯಾಸ ಇಲ್ಲದೆ ಇದ್ದವ್ರಿಗೆ ಮತಾನೇ ಇಲ್ಲ, ಈ ರೀತಿಯಾದಂತ ಬೇರೆ ಬೇರೆ ರೀತಿಯಲ್ಲಿ ಶೋಷಣೆಗಳಾಗ್ತಾ ಇದನ್ನೆಲ್ಲ ಕೂಡ ಮುಗಿಸಿ ಸಮಾಜದ ಕಟ್ಟ ಕಡೆ ಪ್ರಜೆಯಿಂದ ಹಿಡಿದು ಉನ್ನತವಾದಂತ ಪ್ರಥಮ ಪ್ರಜೆ ಆದಂತ ರಾಷ್ಟ್ರಪತಿಗಳವರೆಗೂ ಕೂಡ ಸಮಾನವಾದಂತ ಹಕ್ಕನ್ನ ಕೊಟ್ಟಿರ್ತಕ್ಕಂತ ಯಾವ್ದಾದ್ರೂ ವ್ಯವಸ್ಥೆ ಇದ್ರೆ ಈ ದೇಶದಲ್ಲಿರ್ತಕ್ಕಂತ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಈ ವ್ಯವಸ್ಥೆನ ಕೊಟ್ಟಂತವ್ರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಂದೆಂದಿಗೂ ಕೂಡ ಮರೆಯಲಾರ್ದು ಅಂತೇಳಿ ನಾವು ಸದಾ ನೆನ್ಪಿಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತ ಈ ಒಂದು ವಿಭಿನ್ನವಾದಂತ ಈ ಒಂದು ವಿಶೇಷವಾದಂತ ಸಂವಿಧಾನ ಇವತ್ತೇನಿದೆ, ಇವತ್ತು ಅಕ್ಕಪಕ್ಕ ದೇಶಗಳಲ್ಲಿ ನಾವು ನೋಡ್ತಾ ಇದೀವಿ. ನಮ್ ಜೊತೆ ಯಾರ್ಯಾರಿಗೆ ಇವತ್ತು ಸ್ವತಂತ್ರ ಬಂತು ಅಂತ ನಾವು ನೋಡಿದೀವಿ. ನಮಗ್ ಸ್ವತಂತ್ರ ಬಂದಂತ ನಂತರ ದೇಶಗಳ ಪರಿಸ್ಥಿತಿ ಏನಾಗಿದೆ ಅಂತ ನಾವು ನೋಡ್ತಾ ಇದೀವಿ. ಇವತ್ತು ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಈ ಎಲ್ಲಾ ದೇಶಗಳಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಯಾವ ಲೆಕ್ಕಾಚಾರದಲ್ಲಿದೆ. ಆದ್ರೆ ಕರ್ನಾ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ನಮ್ಮಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಯಾವ ತರ ಇದೆ ಅಂತೇಳಿ ನಾವು ನೋಡಿದಾಗ ನಿಜವಾಗ್ಲೂ ಈ ವಿಶೇಷವಾದಂತ ಸಂವಿಧಾನ ನಮಗ್ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಶಾಶ್ವತವಾಗಿ ನೆನ್ಸ್ಕೊಳ್ಳುವಂತ ಕೆಲ್ಸನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ಲಿ ಅಂತ ಹಾರೈಸ್ತಾ, ಇನ್ನ ಮಾತಾಡಕ್ಕೆ ಇನ್ನೂ ತುಂಬಾ ಜಾಸ್ತಿ ಮಾತುಗಳಿವೆ. ಆದ್ರೆ ಹತ್ತು ಗಂಟೆಗೆ ಕೊಟ್ಟಿರ್ತಕ್ಕಂತ ಪ್ರೋಗ್ರಾಮ್ ಶೆಡ್ಯೂಲಿನ ಪ್ರಕಾರವಾಗಿ ನಾವು ಸರಪಣಿಯಲ್ಲಿ ನಿಂತ್ಕೋಬೇಕಾದ್ರಿಂದ ಇವತ್ತು ನಮ್ಮ ನಿಮ್ಮೆಲ್ಲರ ಆದ್ಯ ಜವಾಬ್ದಾರಿ, ಕರ್ತವ್ಯ ಈ ಪ್ರಜಾಪ್ರಭುತ್ವನ ಉಳಿಸ್ಕೊಳ್ಳುವಂಥದ್ದು. ದಾರಿ ಉದ್ದಕ್ಕೂ ಬರ್ತಾ ಇರ್ಬೇಕಾದಾಗ ನಾನೊಂದು ಗಮನಿಸಿದ್ದು, ನಾವ್ ಯಾವಾಗ್ಲೂ ಏನಂತ ಹೇಳ್ತೀವಂದ್ರೆ ಇಂದಿನ ಮಕ್ಕಳು ಮುಂದೆಯ ಪ್ರಜೆಗಳು ಅಂತೇಳಿ. ಮುಂದೆಯ ಪ್ರಜೆಗಳೇನೋ ಸರಪಣಿಯಲ್ಲಿ ನಿಂತವ್ರೆ, ಹಿಂದಿನ ಪ್ರಜೆಗಳೆಲ್ಲಿ ಅಂತೇಳಿ ಸ್ವಲ್ಪ ನೋಡಿದಾಗ ಎಲ್ಲೋ ಕೊರತೆ ಕಾಣಿಸ್ತು. ಸರಪಳಿಯಲ್ಲಿ ಮುಂದಿನ ಪ್ರಜೆಗಳು ತೊಂಬತ್ ಭಾಗ, ಹಿಂದಿನ ಪ್ರಜೆಗಳು ಒಂದು ಹತ್ತು ಭಾಗ ಅವ್ರೆ. ಆದ್ರೆ ಹಿಂದಿನ ಪ್ರಜೆಗಳು ಕೂಡ ಅರ್ಧಭಾಗನೂ ಇಲ್ಲ. ಅದರಿಂದ ಇಂದಿನ ಪ್ರಜೆಗಳು ಕೂಡ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಎಲ್ಲ ಸೌಲಭ್ಯಗಳು, ಸೌಕರ್ಯಗಳು, ಹಕ್ಕುಗಳು, ಅವಕಾಶಗಳು ಸಿಕ್ತಿರ್ತಕ್ಕಂತ ಈ ಒಂದು ದಿನದ ಒಂದು ಸದ್ಬಳಕೆನ ಮಾಡ್ಕೋಬೇಕಾಗಿತ್ತು. ಆದ್ರೆ ಮುಂದಿನ ಪ್ರಜೆಗಳಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಮಕ್ಕಳಾದ್ರೂ ನಿಂತ್ಕೊಂಡವ್ರೆ. ಅವರೆಲ್ಲರಿಗೂ ಕೂಡ ಶುಭ ಹಾರೈಸ್ತಾ ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಇಪ್ಪತ್ತೆಂಟು ಇಲಾಖೆಗಳು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಿರೋದಕ್ಕೋಸ್ಕರ ಎಲ್ಲರಿಗೂ ಕೂಡ ಶುಭನ ಅಭಿನಂದನೆಗಳನ್ನ.